ಸ್ನೇಹಿತರೆ ಗುಡ್ ಮಾರ್ನಿಂಗ್ ಸ್ನೇಹಿತರೆ, welcome to my channel. ಸ್ನೇಹಿತರೆ, ಈಗ ನಾನು ಬಂದು ಮೈಸೂರಲ್ಲಿ ಬಂದೆ. ಬೆಳಿಗ್ಗೆ ಮಂಗಳೂರು ಬಿಟ್ಟೆ. ಮೈಸೂರು ಬರುವಾಗ ಕರೆಕ್ಟು ಎರಡು ಗಂಟೆ ಆಯಿತು ಮಧ್ಯಾಹ್ನ. ಎರಡು ಗಂಟೆಗೆ ರೂಮಿಗೆ ಹೋಗಿ ಚೆಕ್ ಇನ್ ಮಾಡಿದೆ. ಚೆಕ್ ಇನ್ ಮಾಡಿ ಅಲ್ಲಿಂದ ನಾನು ಹೊರಟದ್ದು ಮೈಸೂರು ಪ್ಯಾಲೇಸಿಗೆ. ಮೈಸೂರು ಪ್ಯಾಲೇಸ್ ಮುಗಿಸಿ ಸ್ನೇಹಿತರೆ, ಈಗ ನಾನು ಸಂಜೆ ನಾಲ್ಕೂವರೆಗೆ ಕೆ ಆರ್ ಎಸ್ ಬಂದಿದ್ದೀನಿ ಸ್ನೇಹಿತರೆ. ಕೆ ಆರ್ ಎಸ್ಸಲ್ಲಿ ಬೃಂದಾವನ ಗಾರ್ಡನ್ ನೋಡಬೇಕಂತ ಹೇಳಿದರು, ಹಾಗಾಗಿ ಬೃಂದಾವನ ಗಾರ್ಡನ್ ಬಂದಿದ್ದೀನಿ. ನಾನು ನಿಜ ಹೇಳ್ಬೇಕಂದ್ರೆ ನಾನು ಇಷ್ಟು ವರ್ಷದಿಂದ ಬರ್ತಾಯಿದ್ದೀನಿ ಎಲ್ಲಿಗೆ, ಮೈಸೂರು ಕಡೆ. ಆಮೇಲೆ ಬೃಂದಾವನ ಗಾರ್ಡನ್ ಅದೆಲ್ಲ ನಾನು ನೋಡಿ ಲಾಸ್ಟ್ ಟೈಮ್ ಬಂದಿದ್ದೆ. ಲಾಸ್ಟ್ ಟೈಮ್ ಬಂದಾಗ ಒಂದು ಸಾರಿ ಫ್ಯಾಮ್ಲಿ ಒಟ್ಟಿಗೆ ಬಂದಿದ್ದೆ. ಆವಾಗ ಒಳಗೆ ಹೋಗಿದ್ದೆ. ನಾವು ಹೋಗುವಾಗ ಲೇಟಾಗಿತ್ತು, ಒಳಗೆ ಎಂಟ್ರಿ ಆಗುವಾಗನೇ ಲೇಟಾಗಿತ್ತು. ಏಳುವರೆನ ಎಂಟು ಗಂಟೆ ಆಗಿತ್ತು. ಜಾಸ್ತಿ ನೋಡೋಕೆ ಬಿಡಲಿ, ಯಾಕಂದ್ರೆ ಲೈಟಿಂಗ್ ಇರ್ತದೆ ನೈಟ್ ಆದರೆ. ಈಗ ಹಗಲು ಟೈಮಲ್ಲಾದರೆ ಲೈಟಿಂಗ್ ಇರಲ್ಲ, ನೈಟ್ ಆದರೆ ನೋಡೋಕೆ ಚಂದ. ಆದರೆ ನಾವು ಸ್ವಲ್ಪ ಬೇಗ ಬಂದಿದ್ದರಿಂದ ಅಷ್ಟೊತ್ತು ಅವ್ರು ನಿಲ್ಲಲ್ಲ. ಅದಕ್ಕೋಸ್ಕರ ನಾನು ಒಂದು ಬ್ಲಾಗ್ ಮಾಡುವ ಅಂತೇಳಿ ನಾನು ಮಾತ್ರ ಒಳಗಡೆ ಬಂದೆ. ಟಿಕೆಟ್ ಕೊಟ್ಟು ತಗೊಂಡು ಒಳಗಡೆ ಬಂದಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ತುಂಬ ಚೆನ್ನಾಗಿದೆ ನೋಡಿ. ಎದುರುಗಡೆ ಕಾಣೋದೇ ಡ್ಯಾಮು. ಡ್ಯಾಮಿನ ಕೆಳಗಡೆ ಇದು ಬೃಂದಾವನ ಗಾರ್ಡನ್ ಅಂತೇಳಿ ಒಂದು ಪಾರ್ಕು. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ನೈಟ್ ಆದ್ರೆ ಇನ್ನೂ ಚೆನ್ನಾಗಿರುತ್ತಂತೆ, ಲೈಟಿಂಗ್ ಗೀಟಿಂಗ್ ಎಲ್ಲ ಸೂಪರ್ ಆಗಿರುತ್ತಂತೆ ಹೇಳ್ತಾ ಇದ್ದಾರೆ. ನಾನು ಈಗ ಇದು ನೋಡಿದರೆ ಸೆಕೆಂಡ್ ಟೈಮ್ ನಾನು ಬರ್ತಾ ಇರೋದು ಸ್ನೇಹಿತರೆ. ನೀವು ವಿಡಿಯೋ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡಲ್ಲ, ಮತ್ತು ಲೈಕ್ ಮಾಡಲ್ಲ, ಮತ್ತು ಕಾಮೆಂಟು ಮಾಡಲ್ಲ. ನಾನು ಅದಕ್ಕೆ ಒಮ್ಮೊಮ್ಮೆ ಅನ್ನಿಸ್ತದೆ, ಸುಮ್ಮನೆ ಯೂಟ್ಯೂಬೇ ನಿಲ್ಲಿಸಿಬಿಡೋಣ ಅಂತ ಅನ್ನಿಸ್ತದೆ. ಯಾಕಂದರೆ ಬೇಜಾರಾಗುತ್ತೆ, ಯಾಕಂದರೆ ಕರೆಕ್ಟಾಗಿ ಅದು ಇದಾಗ್ತಾಯಿಲ್ಲ ಅದರಲ್ಲಿ. ಸ್ನೇಹಿತರೆ, ಈಗ ಇವತ್ತು ಇದು ಚಾಮುಂಡಿ ಟೆಂಪಲ್ ಹೇಳಿದ್ದಾರೆ, ಚಾಮುಂಡಿ ಬೆಟ್ಟ ಆಮೇಲೆ ಝೂ ಎರಡು ತೋರಿಸ್ಬಿಟ್ಟು ಅಲ್ಲಿಂದ ಸೀದಾ ರಿಟರ್ನ್ ಮಂಗಳೂರು ಹೋಗ್ಬೇಕು. ಇವತ್ತು ಎರಡೇ ದಿನಕ್ಕೆ ನಾನು ಬಂದಿರೋದು, ಎರಡು ದಿನಕ್ಕೆ ಬಂದಿರೋದು. ಯಾಕಂದರೆ ಅವ್ರಿಗೆ ಬೇರೆ ಏನು ನೋಡೋಕ್ಕಿಲ್ಲ. ಇವರು ಬಂದು ಬೆಂಗಾಲಿ, ಕಲ್ಕತ್ತಾದವರು. ಆದರೆ ಇಲ್ಲಿ ಏನೋ ಮಂಗಳೂರಲ್ಲಿ ಏನೋ ಜಾಬ್ ಮಾಡ್ತಾರಂತ ಕಾಣುತ್ತೆ. ಒಳ್ಳೆ ಡೀಸೆಂಟ್ ಪಾರ್ಟಿ, ಒಳ್ಳೆ ಬೆಸ್ಟು ಪಾರ್ಟಿ. ಪಾರ್ಟಿದು ಏನು ತೊಂದರೆ ಇಲ್ಲ, ಒಳ್ಳೆ ಕಸ್ಟಮರೇ, ಪರವಾಗಿಲ್ಲ ಕಸ್ಟಮರು. ತಂದೆ ಮತ್ತು ಮಗ ಮತ್ತು ಅವರು ಮೇಡಮ್ ಇದ್ದಾರೆ, ಒಳ್ಳೆ ಜನನೇ, ಏನು ತೊಂದರೆ ಇಲ್ಲ ಸ್ನೇಹಿತರೆ. ಸ್ನೇಹಿತರೆ ನೋಡ್ಬೋದು ನೀವು, ಕೆ ಆರ್ ಎಸ್ ಬಂದೆ, ಬಂದು ಇಲ್ಲಿ ಒಳಗಡೆ ಬಂದಿರಲಿಲ್ಲ ಯಾವತ್ತು. ಎರಡನೇ ಸರಿ ಇದು ಬರೋದು. ಲಾಸ್ಟ್ ಟೈಮ್ ಬಂದೆ ಅಂದರೆ ಬಂದೆ, ನೋ ಬರೋಷ್ಟಿಗೆಲ್ಲ ಆಲ್ಮೋಸ್ಟ್ ಟೈಮ್ ಆಗಿತ್ತು. ಹಾಗಾಗಿ ಜಾಸ್ತಿ ತಿರ್ಗಕ್ಕಾಗಲಿಲ್ಲ, ಒಳಗಡೆ ಎಲ್ಲ ಬಂದ್ ಮಾಡಿಬಿಟ್ರು. ಪರವಾಗಿಲ್ಲ ಸ್ನೇಹಿತರೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಈ ಕಡೆ ಕೆ ಆರ್ ಎಸ್ ಕಡೆ. ಅಂದರೆ ನಿನ್ನೆ ಮಾತ್ರ ಶನಿವಾರ ಆದ್ದರಿಂದ ಕಾಲಿಡಕ್ಕೆ ಜಾಗ ಇಲ್ಲ, ಅಷ್ಟು ಗದ್ದಲ ಇತ್ತು. ಸಿಕ್ಕಾಪಟ್ಟೆ ವೆಹಿಕಲ್ಸ್ ಬಂದುಬಿಟ್ಟಿತ್ತು ನಿನ್ನೆ. ನಿನ್ನೆ ಪಾರ್ಕಿಂಗೇ ಇಲ್ಲ. ಈ ಪಾರ್ಕಿಂಗೆಲ್ಲ ಫುಲ್ ಮುಗಿದು ಮತ್ತು ಅಲ್ಲಿ ಮೇಲೆ ಮೇನ್ ರೋಡ್ ತನಕ ರೋಡ್ ಸೈಡ್ ಎರಡು ಸೈಡ್ ಇಟ್ಟು ಇಟ್ಕೊಂಡಿದ್ರು ಗಾಡಿ, ಅಷ್ಟು ವೆಹಿಕಲ್ಸು ನಿನ್ನೆ. ಅಂದರೆ ನಾವು ನಾಲ್ಕುವರೆಗೆ ಬಂದಿದ್ದರಿಂದ ನಾವು ಡೈರೆಕ್ಟ್ ಒಳಗಡೆ ಬಂದುಬಿಟ್ವಿ. ಪಾರ್ಕಿಂಗ್ ನಮಗೇನು ಒಳಗಡೆನೇ ಸಿಕ್ತು. ಆದರೆ ಇನ್ನು ಕೆಲವರು ಲೇಟಾಗಿ ಏನು ಬಂದ್ರಲ್ಲ, ಅವರು ಎಲ್ಲನೂ ಪಾರ್ಕಿಂಗ್ ಬಂದು ರೋಡ್ ಸೈಡೇ ಮಾಡಬೇಕಾಯ್ತು. ಯಾಕೆಂದರೆ ಈಗ ಶನಿವಾರ ಮತ್ತು ಆದಿತ್ಯವಾರ ಎಲ್ಲಿ ಹೋದ್ರೂ, ಇಲ್ಲೇ ಅಂತಲ್ಲ ಯಾವ ಜಾಗಕ್ಕೆ ಹೋದ್ರೂ ಟ್ರಾ ಸಿಕ್ಕಾಪಟ್ಟೆ ವೆಹಿಕಲ್ಸ್ ಇರ್ತದೆ. ಈಗೆಲ್ಲ ಜನಗಳು ತಲೆನೇ ಕೆಡಿಸ್ಕೊಳ್ಳಲ್ಲ ದುಡ್ಡಿನ ಬಗ್ಗೆ. ಎಲ್ಲರೂ ಒಂದು ರೌಂಡು ಹೋಗಿ ಬಂದ್ಬಿಡೋಣ ಅಂತೇಳಿ ಬಂದ್ಬಿಡ್ತಾರೆ. ಅದು ಅಲ್ಲದೆ ಇಲ್ಲಿ ಸುತ್ತಮುತ್ತಲವರು, ಬೆಂಗಳೂರಿನವರು ಎಲ್ಲ ಬಂದುಬಿಟ್ರು ಬಂದುಬಿಡ್ತಾರೆ ಇಲ್ಲಿ ಈಸಿಯಾಗಿ. ಹಾಗಾಗಿ ಯಾವುದಕ್ಕೇನು ತೊಂದರೆ ಇಲ್ಲ ಸ್ನೇಹಿತರೆ. ಲಾಸ್ಟ್ ಟೈಮು ಬಂದಿದ್ದು ಮತ್ತು ನಾನು ಮತ್ತು ನನ್ನ ಹೆಂಡತಿ ಮಕ್ಕಳು ಬಂದಿದ್ವಿ. ಬೆಂಗಳೂರಾಗಿದ್ವಿ ನಾವು. ಬೆಂಗಳೂರಿಂದ ಬರುವಾಗ, ಯಾಕಂದರೆ ಕಾರ್ ತೊಗೊಂಡೇ ಬಂದಿದ್ವಲ್ಲ, ಹಾಗಾಗಿ ಬರುವಾಗ ಕೆ ಆರ್ ಎಸ್ ನೋಡಿಕೊಂಡೇ ಹೋಗೋಣ ಅಂತೇಳಿ ಈ ಕಡೆಯೇ ಬಂದುಬಿಟ್ವಿ ಫ್ಯಾಮ್ಲಿ ಸಮೇತ. ಫ್ಯಾಮಿಲಿ ಸಮೇತ ಬಂದ್ವಿ. ಆದರೆ ಬರೋಷ್ಟಿಗೆಲ್ಲ ಲೇಟಾಗಿತ್ತು. ಯಾಕೆ ಲೇಟ್ ಆಯಿತು ಅಂದರೆ ಅಲ್ಲಿ ದಾರಿಯಲ್ಲಿ ಏನಿದೆಯಲ್ಲ ಅದೆಲ್ಲ ನೋಡಿಕೊಂಡೇ ಬಂದ್ವಿ. ಶ್ರೀರಂಗಪಟ್ಟಣ, ಆಮೇಲೆ ಮೈಸೂರು, ಮೈಸೂರಲ್ಲಿ ಏನಿದೆ ಝೂ, ಝೂ ಒಂದು ನೋಡಲಿಲ್ಲ, ಪ್ಯಾಲೇಸ್ ನೋಡಿದ್ವಿ. ಪ್ಯಾಲೇಸಲ್ಲಿ ಒಂದು ಎರಡು ಎರಡೂವರೆ ತಾಸು ಆಯಿತು. ಆಮೇಲೆ ಚಾಮುಂಡಿ ಬೆಟ್ಟದಲ್ಲಿ ಒಂದು ಎರಡು ತಾಸು ಟೈಮ್ ಆಗಿಬಿಡ್ತು. ಆಮೇಲೆ ಅಲ್ಲಿಂದ ಡೈರೆಕ್ಟ್ ಕೆ ಆರ್ ಎಸ್ ಬಂದ್ವಿ. ಕೆ ಆರ್ ಎಸ್ಸಲ್ಲಿ ಎಲ್ಲ ನೋಡಿಕೊಂಡು ಕೆ ಆರ್ ಎಸ್ ಬರುವಾಗನೇ ಆಲ್ಮೋಸ್ಟ್ ಏಳುವರೆ ಏಳು ಮುಕ್ಕಾಲು ಆಗಿಬಿಟ್ಟಿತ್ತು. ಎಂಟುವರೆಗೇನೋ ಕ್ಲೋಸಿಂಗ್ ಟೈಮ್ ಇದು, ಬಂದ್ ಮಾಡಿಬಿಡ್ತಾರೆ. ಹಾಗಾಗಿ ನಮಗೇನು ಜಾಸ್ತಿ ನೋಡೋಕ್ಕೆ ಆಗಲಿಲ್ಲ ಅಲ್ಲಿ ಕೆ ಆರ್ ಎಸ್ಸಲ್ಲಿ, ಹಾಗಾಗಿ ನೋಡಲಿಲ್ಲ. ಅದಕ್ಕೆ ಈಗ ನಾನು ಸಿಂಗಲ್ ಬಂದಿದ್ದೆ, ಜಸ್ಟ್ ನೋಡೋಣ ಅಂಥೇಳಿ ಬಂದೆ ಸ್ನೇಹಿತರೆ. ಪರವಾಗಿಲ್ಲ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ಸೂಪರಾಗಿದೆ. ನೀವು ಯಾರು ಬಂದ್ರೂ ಬನ್ನಿ, ಒಂದು ರೌಂಡ್ ಬಂದು ನೋಡ್ಕೊಂಡು ಹೋಗಿ. ಸ್ನೇಹಿತರೆ, ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಆದರೆ ನೀವುಗಳು ಒಂದು ಕಮೆಂಟು ಹಾಕೋದಿಲ್ಲ, ಏನು ಎತ್ತ ಅಂತೇಳಿ. ವಿಡಿಯೋ ಹೇಗಿದೆ ಅಂತಲೂ ಒಂದು ಕಮೆಂಟ್ ಹಾಕೋದಿಲ್ಲ, ಖಾಲಿ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡೋದಿಲ್ಲ. ಹಾಗಾಗಿ ನನಗೆ ಬೇಜಾರಾಗಿ ಹೋಗಿದೆ. ನೀವು ಅದಕ್ಕೆ ಸ್ನೇಹಿತರೆ, ಇದು ಬಂದು ಒಂದು ಟೈಮಲ್ಲಿ ಮೇಲೆ ಹೋಗೋಕ್ಕೆಲ್ಲ ಬಿಡ್ತಾ ಇದ್ರಂತೆ, ಆದರೆ ಈಗ ಬಿಡ್ತಾ ಇಲ್ಲ. ಏನು ಪ್ರಾಬ್ಲಮ್ ಆಗಿದೆ ಗೊತ್ತಿಲ್ಲ. ನೀವು ನೋಡ್ಬೋದು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾನೆ ಗಾರ್ಡನು. ನೀವು ನಿಮ್ಮ ಫ್ಯಾಮಿಲಿ ಸಮೇತ ಬನ್ನಿ, ಬಂದು ನೋಡ್ಕೊಳ್ಳಿ ಸ್ನೇಹಿತರೆ. Thank you, bye bye. ಧನ್ಯವಾದಗಳು ನಿಮಗೆಲ್ರಿಗೂ. Thank you.